ಮದ್ಯಪಾನ ಸೇವಿಸಿದ ವೀರೇಶ್ ಇಂಜಿನಿಯರ್ ವಿರುದ್ಧ ಕ್ರಮ ಕೈಗೊಳ್ಳಿ, ಗ್ರಾಕೋಸ ಜಿಲ್ಲಾ ಕಾರ್ಯದರ್ಶಿ ಶೈನಾಜ್ ಆಕ್ರೋಶ. ವಿಜಯನಗರ ಜಿಲ್ಲೆ ಹಡಗಲಿ ತಾಲೂಕಿನ ಮಾಜುಮಾದನಹಳ್ಳಿ ಗ್ರಾಮ ಪಂಚಾಯಿತಿ ಮುಂದೆ ತಳಕಲ ಜನರ ನರೇಗಾ ಯೋಜನೆ ಅಡಿಯಲ್ಲಿ ಕೂಲಿ ಮಾಡಿದ ಕಾರ್ಮಿಕರಿಗೆ ಕಡಿಮೆ ಹಣ ನೀಡುತ್ತಿರುವುದರ ವಿರುದ್ಧ ಜನರು ನಾವು ಮಾಡಿದ ಕೆಲಸವನ್ನ ಸರಿಯಾದ ರೀತಿಯಲ್ಲಿ ಇಂಜಿನಿಯರ್ ಮೆಜರ್ಮೆಂಟ್ ಮಾಡದೆ ಇಲ್ಲಿನ ಇಂಜಿನಿಯರ್ ಸರಿಸುಮಾರು ರಾತ್ರಿ ಸಮಯದಲ್ಲಿ ಅಂದರೆ ಏಳು ಮೂವತ್ತರಿಂದ ಎಂಟು ಗಂಟೆಯ ಸಮಯದಲ್ಲಿ ಮೆಜರ್ಮೆಂಟ್ ಮಾಡಲಿಕ್ಕೆ ಹೋಗಿ ಜನರು ಕೂಲಿ ಮಾಡಿದ ಕೆಲಸವನ್ನ ಜನರ ಮುಂದೆ ಮೆಜರ್ಮೆಂಟ್ ಮಾಡಬೇಕಾಗಿ ಬೇಕಾಬಿಟ್ಟಿಯಾಗಿ ವೀರೇಶ್ ಇಂಜಿನಿಯರ್ ಆದ ಮೆಜರ್ಮೆಂಟ್ ಮಾಡಿಕೊಂಡು ಬಂದು ಜನರಿಗೆ ಸರಿಯಾದ ಕೂಲಿಯ ಮೆಜರ್ಮೆಂಟ್ ಮಾಡದೆ ಕಡಿಮೆ ಕೂಲಿ ಹಣ ನೀಡುವುದರ ವಿರುದ್ಧ ಧರಣಿ ಸತ್ಯಾಗ್ರಹ ಮಾಡಲಾಯಿತು. ಈ ಸಮಯದಲ್ಲಿ ನೂರಾರು ಮಹಿಳೆಯರು ಜಮಾಯಿಸಿ ಮಾನ್ಯ ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಗಳಾದ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯ ಜಿಲ್ಲಾ ಕಾರ್ಯಕರ್ತರಾದ ಶೈನಾಜ್ ಮದ್ಯಪಾನ ಸೇವನೆ ಮಾಡಿ ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿರುವ ಇಂಜಿನಿಯರ್ ವಿರುದ್ಧ ಕೂಲಿ ಕಾರ್ಮಿಕರ ಪರವಾಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕೂಲಿ ಕಾರ್ಮಿಕರುಗಳಾದ ಶಬೀರ್ ಬಾಷಾ, ಹುಲಿಗೆಮ್ಮ, ಪ್ರತಿನಿಧಿ ಮಹಾಬಲೇಶ್, ಇಲಾಜ್, ಕೊಟ್ರೇಶ್, ಪ್ರಶಾಂತ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
ನಮಸ್ಕಾರ, ನನ್ನ ಹೆಸರು ಶೈನಾಜ್ ಅಂತ. ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯಲ್ಲಿ ಜಿಲ್ಲಾ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ನಾನು ಈ ಭಾಗ ಬಂದ್ಬಿಟ್ಟು ಕೆಲಸ ಮಾಡೋದಕ್ಕೆ ನಾನು ಇವ್ರ ಸೈಟ್ ಎಲ್ಲ ಹೋಗಿದ್ದೇನೆ. ಚೆನ್ನಾಗಿ ಕೆಲಸ ಮಾಡಿದ್ರು ಕೆಲಸ ಬಂದ್ಬಿಟ್ಟು. ಬಟ್ ಇಲ್ಲಿ ಸಮಸ್ಯೆ ಆಗ್ತಿರೋದಿಷ್ಟೇ, ಟಿ ಆದರ್ ಸರ್ ವೀರೇಶ್ ಸರ್ ಇಲ್ಲಿ ಬಂದ್ಬಿಟ್ಟಿದ್ದಾರೆ. ಕೆಲಸ ಮಾಡಿದ್ಮೇಲೆ ಅವ್ರ ಜನರ ಮುಂದೆನೆ ಮೆಜರ್ಮೆಂಟ್ ತಗೋಬೇಕಂತ ರೂಲ್ಸ್ ಇದ್ರು ಕೂಡ ಜನ ಹೋದ್ಮೇಲೆ ಅದು ರಾತ್ರಿ ಎಂಟು ಗಂಟೆಗೆ ಬಂದ್ಬಿಟ್ಟು ಕುಡಿದು ಬಿಟ್ಟು ಮೆಜರ್ಮೆಂಟ್ ತಗೊಳಕ್ ಹೋಗಿದ್ದಾರೆ. ಅದರಲ್ಲಿ ಅವರು ಅಳತಿ ಪ್ರಕಾರ ಟೇಪ್ ಇಟ್ಟಿಲ್ಲ ಅಂತ ಅಳತಿ ಮಾಡಿಲ್ಲ ಅಂತ ಅದೇ ನೋಡ್ಬಿಟ್ಟು ಸುಮ್ಮನೆ ಅಳತಿ ಮಾಡಿದ್ದಾರೆ. ಆ ಕಣ್ಣಲ್ಲೇ ನೋಡ್ಬಿಟ್ಟು ಮೆಜರ್ಮೆಂಟ್ ಬರ್ದಿದಾರಂತ ಇಲ್ಲ ನಮ್ ಜನಸಂಖ್ಯೆ ಎಲ್ಲ ಹೇಳ್ತಿದ್ರು. ಆಮೇಲೆ ನಮ್ಗೆ ನಾವು ಮೂರ್ನಾಲ್ಕು ಕಿಲೋಮೀಟರ್ ಮಕ್ಳು ಮರಿನ್ ಬಿಟ್ಟು ಬಿಸಿಲಿದೆ ಅಷ್ಟೊಂದು ಕಿಲೋಮೀಟರ್ ಹೋಗಿ ದುಡಿಯಕ್ ಹೋಗಿರ್ತಾರೆ ಜನ. ಆ ದುಡಿದ ಜನಕ್ಕೆ ಕರೆಕ್ಟ್ ಕೂಲಿ ಬಂದಿಲ್ಲ ಅಂದ್ರೆ ಜನ ಮತ್ತೆ ಯಾವ ತರ ಆಕ್ರೋಶ ಆಗ್ತಿದ್ದಾರೆ ಅಂದ್ರೆ ಈ ಸದ್ಯ ಮಟ್ಟಿಗೆ ಇಲ್ಲಿ ಪಂಚಾಯತ್ ಲೆವೆಲ್ ಅಲ್ಲಿ ಬಂದು ಮಾತಾಡ್ತಿದ್ದಾರೆ. ಇದನ್ನ ಇಲ್ಲಿ ಬಗೆಹರಿಸ್ಕೊಟ್ಟಿಲ್ಲ ಅಂದ್ರೆ ನಾವು ಟಿ ಪಿ ಮುಖಾಂತರ ಅಥವಾ ಜಿಲ್ಲಾ ಪಂಚಾಯತ್ ಪಂಚಾಯತ್ ಸಿ ಒ ಮುಖಾಂತರ ನಾವು ನ್ಯಾಯ ಬಗೆಹರಿಸ್ಕೊಂತೀವಿ. ಆದಷ್ಟು ನಮ್ಗೆ ಇದು ಕೂಲಿ ಇಂದಲಿಂದಲೇ ಪಾವತಿ ಮಾಡ್ಬೇಕು, ಜನರ ಮುಂದೆನೆ ಮೆಜರ್ಮೆಂಟ್ ತಗೋಬೇಕು. ನಮ್ಗೆ ಆಲ್ರೆಡಿ ಕೇಂದ್ರ ಸರ್ಕಾರ ಕೊಡೋ ತೊಂದ್ರೆನೆ ಸಾಕಾಗೋಗಿದೆ. ಎಲ್ಲೋ ನೇಮ್ ಬೋರ್ಡ್ ಇರುತ್ತೆ, ನಾವ್ ಎಲ್ಲೋ ಕೆಲಸ ಮಾಡ್ಬಿಟ್ಟು ಮೂರ್ನಾಲ್ಕು ಕಿಲೋಮೀಟರ್ ಹೋಗಿ ಫೋಟೋ ಹೊಡ್ಸ್ಕೋಬೇಕು. ಆಮೇಲೆ ಅಷ್ಟು ಜಾಲಿ ಕಡ್ದು ಎಲ್ಲ ಕಡ್ದು ಒಂದ್ ಫಾಸ್ಟ್ ಏಡ್ ಬಾಕ್ಸ್ ಇಲ್ಲ, ಒಂದ್ ನೀರಿಲ್ಲ, ಒಂದೇನಿಲ್ಲ. ಆದ್ರೂ ಜನ ಅಡ್ಜಸ್ಟ್ ಮಾಡ್ಕೊಂಡು ಅಷ್ಟು ದೂರ ಹೋಗಿ ಕೆಲಸ ಮಾಡೋದು ಹೆಚ್ಚಿಂದಿದೆ ಈ ಬಿಸಿಲಲ್ಲಿ. ಆ ಕೂಲಿ ಕೆಲಸ ಮಾಡಿದ ತಕ್ಕಂಗ ಕೂಲಿ ಹಾಕಿಲ್ಲ ಅಂದ್ರೆ ಆ ಇಂಜಿನಿಯರ್ ನಮ್ಗೆ ಯಾಕ್ ಬೇಕು ಅಂತ ಇಂಜಿನಿಯರ್ ನಮ್ ಜನಕ್ಕೆ ಬೇಡ. ಕರೆಕ್ಟ್ ಕೂಲಿ ಹಾಕಂತ ಇಂಜಿನಿಯರ್ ಬೇಕು, ಕರೆಕ್ಟ್ ಕೆಲಸ ಕೊಡ್ಬೇಕು. ನಾವು ಎಷ್ಟು ಮೇಟಿ ಚಾರ್ಜ್ ಗೌರವಧನ ಮೂರು ವರ್ಷದಿಂದ ಆದೇಶ ಆದ್ರೂ ಮೇಟಿ ಚಾರ್ಜ್ ಆಗಿಲ್ಲ. ಇಲ್ಲಿ ಮೇಟಿಗಳ ಬೇಡಿಕೆ ಇದಿದೆ, ಜನರ ಬೇಡಿಕೆ ಕೂಲಿ ಕರೆಕ್ಟ್ ಆಗಿ ಬರ್ಬೇಕಂತ ಇದೆ. ಅದು ಮುಂದಿನ ಜನ ದಿನದೊಳಗೆ ನಮ್ಗೆ ಕರೆಕ್ಟ್ ಸರಿಯಾದ ಕೂಲಿ ಹಾಕ್ಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡಕ್ಕೆ ಜನ ತಯಾರಿದ್ದಾರೆ ಸರ್. ಇದನ್ನ ಹೇಳಕ್ ಇಷ್ಟಪಡ್ತೀವಿ. ಧನ್ಯವಾದಗಳು.